ನಮಸ್ತೆ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇತ್ತೀಚಿನ ದಿನ ಅಂದ್ರೆ ಈ ವರ್ಷ ಚಳಿಗಾಲ ಹೆಚ್ಚಾಗಿದೆ. ಅಂತಂದ್ರೆ ಪ್ರತಿ ವರ್ಷ ಡಿಸೆಂಬರ್ ಫಸ್ಟ್ ವೀಕು ಅಥವಾ ನವೆಂಬರ್ ಕೊನೆಯ ವೀಕಲ್ಲಿ ಸ್ಟಾರ್ಟ್ ಆಗುವಂಥ ಚಳಿಗಾಲ ಈ ಬಾರಿ ನವೆಂಬರ್ ಫಸ್ಟ್ ವೀಕಿಂದನೇ ಇದೆ. ಹಾಗೆ ಮಾರ್ಚ್ ತನಕ ಕೂಡ ಏನು ಚಳಿಗಾಲ ಹೆಚ್ಚಾಗಬಹುದು ಅನ್ನೋದು ಅಥವಾ ಚಳಿಗಾಲ ಇರಬಹುದು ಅನ್ನುವಂತಹ ಮಾಹಿತಿ ಇದೆ. ಚಳಿಗಾಲದಲ್ಲಿ ಶೀತ ಹೆಚ್ಚಾಗ್ತಾ ಇದೆ, ಜನರಿಗೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಚಳಿಗಾಲದಲ್ಲಿ ನಾವು ಯಾವ ರೀತಿಯಾಗಿ ಏನು ಆರೋಗ್ಯದ ವಿಚಾರದಲ್ಲಿ ಕ್ರಮಗಳನ್ನ ತಗೋಬೇಕು, ಮುನ್ನೆಚ್ಚರಿಕೆ ಕ್ರಮ ನಾವು ಯಾವ ರೀತಿಯಾಗಿ ತಗೊಂಡು ಯಾವ ರೀತಿಯಾದ ಆಹಾರ ಪದಾರ್ಥವನ್ನ ಸೇವಿಸಬೇಕು, ಮತ್ತೆ ಚಳಿಗಾಲದಲ್ಲಿ ಯಾಕೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ, ಮತ್ತೆ ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿ ಓಡಾಡ್ತಾ ಇದೆ ಏನಂದ್ರೆ ಚಳಿಗಾಲದಲ್ಲಿ ವಾಕಿಂಗ್ ಮಾಡಬಾರ್ದು, ಈ ಚಳಿ ಹೆಚ್ಚಾಗಿರೋದ್ರಿಂದ ವಾಕಿಂಗ್ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂತ. ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ Dr Shubha ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ. ಈ ಬಾರಿ ಪ್ರತಿ ವರ್ಷಕ್ಕಿಂತ ಚಳಿಗಾಲ ಹೆಚ್ಚಾಗಿದೆ. ಏನ್ ಅಂದ್ರೆ ಚಳಿಗಾಲ ಹೆಚ್ಚಾಗಿರೋದ್ರಿಂದ ಜನ ಯಾವ ರೀತಿಯಾಗಿ ಎಚ್ಚರಿಕೆ ತಗೋಬೇಕು ಅಂತಂದ್ರೆ ಆರೋಗ್ಯ ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ. ಆ, ನಾವು ಸೇವಿಸ್ತಾ ಇರೋ ಪದಾರ್ಥ ಯಾವ ರೀತಿಯಾದ ಪದಾರ್ಥವನ್ನು ಸೇವಿಸಿದ್ರು ಕೂಡ ಕಾಯಿಲೆಗಳಿಗೆ ಜನ ತುತ್ತಾಗ್ತಾ ಇದ್ದಾರೆ. ಶೀತ ಅಥವಾ ಜ್ವರ ಅಥವಾ ಬೇರೆ ಸಾಂಕ್ರಾಮಿಕ ರೋಗಗಳಿರ್ಬೋದು, ಇವುಗಳು ಜಾಸ್ತಿ ಆಗ್ತಾ ಇದೆ. ಏನಿರ್ಬೋದು ಮೇಡಮ್ ಇದಕ್ಕೆ ಕಾರಣ?
ಯೂಶಲಿ ನಾವು ಇವಾಗ ನಮ್ಮ ನಾಡ ಮಾತಲ್ಲಿ ಹೇಳ್ತೀವಿ, ದೀಪಾವಳಿಗೆ ದಿವಾನನಾಗಿ ಬಂತು ಅಂತ. ಚಳಿ ಯೂಶಲಿ ದೀಪಾವಳಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸಲ ಈ ಹವಾಮಾನದಿಂದ ಇವರು ಹೇಳಿರೋ ಪ್ರಕಾರ ಮಳೆ ಇರೋದ್ರಿಂದ ಚಳಿ ಸ್ವಲ್ಪ ಜಾಸ್ತಿ ಗೊತ್ತಾಗ್ತಿದೆ ಅಂತ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಎಲ್ಲ ಪ್ರಾಬ್ಲಮು ಯಾವುದು ಬೇಗ ವಾಸಿ ಆಗಲ್ಲ ಅಂತಲೂ ಹಿಂದಿನಿಂದನೂ ಪ್ರತೀತಿ ಇದೆ. ಒಂದು ಕಾರಣಗಳೇನೆಂದರೆ ಆಲ್ರೆಡಿ ಎಲ್ಲರಿಗೂ ಎಫೆಕ್ಟ್ ಆಗತ್ತೆ ಅಂತ ಅಲ್ಲದೆ ಹೋದರೂ ಇವಾಗ ನಾನಾ ಕಾಯಿಲೆಗಳಿರೋರಿಗೆ ಕೊನೆಗೆ ಎಂಡ್ ಪಾಯಿಂಟ್ ಜೀವ ಹೋಗೋದು ಬಂದು ಐದರ್ heart ಅರೆಸ್ಟ್ ಆಗಿನೇ ಅದು ಆ ಥರ ಆಗುತ್ತೆ. ಅದು ಈ ರಿಸ್ಕು ಚಳಿಗಾಲದಲ್ಲಿ ಜಾಸ್ತಿ ಇರುತ್ತೆ. ಒಂದು ಏನಂತ ಹೇಳಿದ್ರೆ ಚಳಿಗಾಲದಲ್ಲಿ ವ್ಯಾಸೋ ಕನ್ಸ್ಟ್ರಿಕ್ಷನ್ ಅಂತ ಹೇಳ್ತೀವಿ. ರತ್ನ ರಕ್ತನಾಳಗಳ ಹಿಗ್ಗುವಿಕೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅಂದರೆ ಕುಗ್ಗತ್ತೆ ರಕ್ತನಾಳಗಳು. ಇನ್ನೊಂದು ನಾವು ಬ್ರಾಂಕೋಸ್ಪಾಸಮ್ ಅಂತ ಕರಿತೀವಿ. ಅಂದರೆ ನಾವು ವಿಂಡ್ ಪೈಪ್ ಅಂತ ಆಡು ಭಾಷೆಯಲ್ಲಿ ಹೇಳೋದಿದ್ರೆ ನಾವು ಉಸಿರಾಡೋಕ್ಕೆ ಟ್ರೇಕಿಯ ವಿಂಡ್ ಪೈಪ್ ಗಾಳಿ ಆಡೋ ಜಾಗ ಯೂಶಲಿ ಚಳಿಗೆ ಸಣ್ಣ ಆಗತ್ತೆ, ಕನ್ಸ್ಟ್ರಿಕ್ಷನ್ ಅಂತ ಕರಿತೀವಿ, ಬ್ರಾಂಕೋ ಕನ್ಸ್ಟ್ರಿಕ್ಷನ್ ಅಂತ ಕರಿತೀವಿ. ಚಳಿಗಾಳಿ ಕೋಲ್ಡ್ ಐಸ್ ಕುಡಿದಾಗ ಎಷ್ಟೋ ಜನರಿಗೆ ಅದು ಸಣ್ಣ ಆಗತ್ತೆ, ಏರ್ವೇ ಸಣ್ಣ ಆಗತ್ತೆ. ಇದರಿಂದ ಆಕ್ಸಿಜನ್ ಹೋಗೋ ಪ್ರಮಾಣ ಕಡಿಮೆ ಆಗ್ಬೋದು, ಕೆಟ್ಟ ಗಾಳಿ ಹೊರಗಡೆ ಹೋಗೋ ಪ್ರಮಾಣ, ಯೂಶಲಿ ನಾವು ಆಕ್ಸಿಜನ್ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬಿಡ್ತೀವಿ, ಆ ಕೆಟ್ಟ ಗಾಳಿ ಪ್ರಮಾಣ ಒಳಗಡೆನೆ ಜಾಸ್ತಿ ಉಳಿಬೋದು. ಆಲ್ರೆಡಿ ಯಾರಿಗೆ ಅಸ್ತಮ, ಈಗ ತುಂಬ ಜನ ಸ್ಮೋಕರ್ಸ್ ಇರ್ತಾರೆ, ಅವರಿಗೆಲ್ಲ ಸಿ ಒ ಪಿ ಡಿ ಅಂತ ಹೇಳ್ತೀವಿ, ಲಂಗ್ಸ್ ಕ್ರಾನಿಕ್ ಲಂಗ್ ಡಿಸೀಸಸ್ ಎಲ್ಲ ಆಲ್ರೆಡಿ ಇರುತ್ತೆ. ಅಂಥವ್ರಿಗೆ ಸರಿಯಾಗಿ ಮೊದಲೇ ಗಾಳಿ ಆಡ್ತಾ ಇರಲ್ಲ, ಈ ಥರ ಕೆಟ್ಟ ಗಾಳಿ ಒಳಗಡೆ ಉಳಿಯೋ ಪ್ರಮಾಣಗಳು ಜಾಸ್ತಿ ಇರುತ್ತೆ, ಅಥವಾ ಆಕ್ಸಿಜನ್ನೇ ಸಾಕಾಗ್ತಾ ಇರಲ್ಲ. ಅಂಥವ್ರಿಗೆ ಈ ಚಳಿಗಾಲದಲ್ಲಿ ಮತ್ತೂ ರಿಸ್ಕ್ ಆಗುತ್ತೆ. ಆಲ್ರೆಡಿ ಸ್ಮೋಕರ್ಸ್ ಇರ್ತಾರೆ, ಮತ್ತು ರಕ್ತನಾಳಗಳೆಲ್ಲ ಆಲ್ರೆಡಿ ಕೊಲೆಸ್ಟ್ರಾಲಿಂದ ಬ್ಲಾಕ್ ಆಗಿರ್ಬೋದು, ಸಂ ಕಮ್ಮಿ ಅದರ ರಕ್ತನಾಳಗಳು ಹರಿಯೋಕೆ ಜಾಗ ಕಡಿಮೆ ಇರ್ಬೋದು. ಅಂಥದ್ರಲ್ಲಿ ಚಳಿ ಜಾಸ್ತಿಯಾಗಿ ಅದ್ರಲ್ಲಿ ಮತ್ತೆ ಇನ್ನೂ ಸಣ್ಣ ಆದರೆ ರಕ್ತನಾಳಗಳು ಸರಿಯಾಗಿ ರಕ್ತನೇ ಸಪ್ಲೈ ಮಾಡಲಿಲ್ಲ ಅಂದರೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ಬೋದು. ಸೊ ಇದು ಎಲ್ಲದರಿಂದನೂ ರಿಸ್ಕ್ ಜಾಸ್ತಿ ಇರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.